Hi everyone, welcome back to Reiki Healer channel. So ಇವತ್ತಿನ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಬಂದು ನೀವು ಯಾರನ್ನು ನಿಮ್ಮ ಲೈಫ್ ಪಾರ್ಟ್ನರ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ಅಥವಾ ನೀವು ಬ್ರೇಕಪ್ಪಲ್ಲಿರ್ಬೋದು, ನೋ ಕಾಂಟ್ಯಾಕ್ಟಲ್ಲಿರ್ಬೋದು, ಅವರಿಂದ ನಿಮಗೆ ಪದೇ ಪದೇ ನೋವು ಆಗ್ತಾ ಇದೆ. ಇಲ್ಲಿ ಅವರು ನಿಮಗೆ ರೈಟ್ ಪಾರ್ಟ್ನರಾ, ನೀವಿನ್ನೂ ವೆಯ್ಟ್ ಮಾಡ್ಬೋದಾ? ಸೊ ಈ ರೀತಿಯಾಗಿ ಈ ಒಂದು ರೀಡಿಂಗಲ್ಲಿ ನಿಮಗೆ ಒಂದು ಗೈಡೆನ್ಸನ್ನು ಕೊಡ್ತೀನಿ. ಆ್ಯಂಡ್ ಬ್ರೇಸ್ಲೆಟ್ಸ್ ಬೇಕಿದ್ದರೆ ಪರ್ಚೇಸ್ ಮಾಡ್ಬೋದು. ಸೊ ಕಸ್ಟಮೈಸೇಷನ್ ಸಹ ಅವೈಲಬಲ್ ಇದೆ, ಕಸ್ಟಮೈಸೇಷನ್ ಸಹ ನೀವು ಮಾಡಿಸ್ಕೊಬೋದು. ಆ್ಯಂಡ್ ಆಲ್ಸೋ ನಿಮಗೆ ಪರ್ಸ್ನಲ್ ಕನ್ಸಲ್ಟೇಷನ್ ಬೇಕಾದರೆ WhatsApp ನಂಬರ್ ಡಿಸ್ಕ್ರಿಪ್ಷನಲ್ಲೇ ಇರುತ್ತೆ, ಅದಕ್ಕೆ ನೀವು WhatsApp ಮೆಸೇಜನ್ನು ಮಾಡಬೇಕಾಗತ್ತೆ. ಆ್ಯಂಡ್ ಕೋರ್ಸಸ್ನ ಕಲ್ತ್ಕೊಳ್ಬೇಕು ಅಂದ್ಕೊಳ್ತಾ ಇದ್ದರೆ ಡೆಫಿನೆಟ್ಲಿ ಅವೈಲಬಲ್ ಇದೆ. Tarot, money reiki, pendulum course. So pendulum ಕೋರ್ಸ್ನ ನೀವು ಕಲ್ತ್ಕೊಳ್ಬೋದು ಈಸಿಯಾಗಿ. And also candle wax reading course ಸಹ ನೀವು ಕಲ್ತ್ಕೊಳ್ಬೋದು. ಆ್ಯಂಡ್ ಡೆಫಿನೆಟ್ಲಿ ಇಲ್ಲಿ ಪೇಯ್ಡ್ ಇರುತ್ತೆ, ಫ್ರೀ ಇರೋದಿಲ್ಲ ಪರ್ಸ್ನಲ್ ಕನ್ಸಲ್ಟೇಷನ್. ಸೊ ಇಂಟ್ರೆಸ್ಟ್ ಇರೋರು ಮಾತ್ರ ಮೆಸೇಜ್ ಮಾಡಿ. ಸೊ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಆಲ್ಸೋ ನನ್ನ WhatsApp ಚಾನಲ್ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೀವು ಜಾಯ್ನ್ ಆದರೆ ನಿಮಗೆ ಕೆಲವೊಂದು ರೆಮಿಡೀಸ್ ಆಗಿರ್ಬೋದು, ಟಿಪ್ಸ್ ಆಗಿರ್ಬೋದು ಸಿಗ್ತಾ ಹೋಗುತ್ತೆ. ಆಲ್ಸೋ ಕಸ್ಟಮೈಸೇಷನ್ ಅವೈಲಬಲ್ ಇದೆ ಬ್ರೇಸ್ಲೆಟ್ಸ್ಗೆ, ಅದ್ರದ್ದು ಲಿಂಕ್ ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೋಡೋಣ ಯಾವ ಒಂದು ರೀಡಿಂಗ್ ಯಾವ ಥರ ಗೈಡೆನ್ಸ್ ನಿಮಗೆ ಬರುತ್ತೆ ಅಂತ. ಸೊ ಇಲ್ಲಿ ಒಂದು 2 ಮಿನಿಟ್ಸ್ ಮೆಡಿಟೇಟ್ ಮಾಡ್ಬೋದು ನೀವು. ಈ ಪರ್ಸನ್ ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ ಅಂತ ಹೇಳ್ಬೋದು. ಒಂದು ಕಾನ್ಸ್ಟೆಂಟ್ ಮನ್ಸು ಅನ್ನೋದು ಇವ್ರಿಗಿರಲ್ಲ. ಅದು ಅವ್ರ ಕೆಲಸದಲ್ಲಾಗಿರ್ಬೋದು ಅಥವಾ ಒಂದು ವ್ಯಕ್ತಿಗಳ ವಿಚಾರದಲ್ಲಾಗಿರ್ಬೋದು. ಕಾನ್ಸ್ಟೆಂಟಾಗಿ ಒಂದಕ್ಕೆ ಸ್ಟಿಕ್ ಆನ್ ಆಗ್ತೀನಿ ಅನ್ನೋ ಒಂದು ಮನೋಭಾವ ಇವ್ರಿಗಿರೋದಿಲ್ಲ. ಇವ್ರಿಗೆ ಸೊ ಇಲ್ಲಿ ಹೇಳಬೇಕು ಅಂತಂದರೆ ಇವ್ರಿಗೆ ಟೈಮಿಗೆ ಸರಿಯಾಗಿ ಇಲ್ಲಿ ಚೇಂಜ್ ಆಗುವಂಥ ವ್ಯಕ್ತಿ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಸಹ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಇರ್ಬೋದು. ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಸಹ ಇಲ್ಲಿ ನಡೀತಾ ಇರ್ಬೋದು. ಮೇಜರಾಗಿ ಬರ್ತಾ ಇರುವಂಥದ್ದು.
ನೀವು ಅವರ ಒಂದು ನೆನಪುಗಳಲ್ಲಿ ಕೆಲವೊಂದು ಟೈಮ್ ಯಾವುದೇ ಕೆಲಸ ಮಾಡಬೇಕಾದ್ರೂ ಅವರ ನೆನಪು ನಿಮಗೆ ತುಂಬ ಆಗ್ತಾ ಇರ್ಬೋದು. ಬಟ್ ಆ ವ್ಯಕ್ತಿಗೆ ಬೇರೊಬ್ಬರ ಒಂದು ರಿಲೇಷನ್ಶಿಪ್ ಇರ್ಬೋದು. ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಬರ್ತಾ ಇರೋದ್ರಿಂದ ಬೇರೆ ಒಂದು ರಿಲೇಷನ್ಶಿಪ್ಪಲ್ಲಿ ಸಹ ಅವ್ರು ಇರ್ಬೋದು. ನಿಮ್ಮಿಂದ ಮುಚ್ಚಿಟ್ಟಿದ್ದು ನಿಮಗೆ ಈಗ ರೀಸೆಂಟಾಗಿ ಸಹ ಗೊತ್ತಾಗಿರ್ಬೋದು ಅದು. ಅದರಿಂದ ನಿಮಗೆ ಕೆಲವೊಂದು ಹಾರ್ಟ್ ಬ್ರೇಕ್ಸ್ ಅನ್ನೋದಾಗಿದೆ. ಸೊ ನಿಮಗೆ ಕರೆಂಟ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಸೊ ಸ್ಟಾರ್ಟಿಂಗಲ್ಲಿ ಟಾಪಿಕ್ ಬಗ್ಗೆ ಹೇಳ್ದಾಗೆ ಈ ವ್ಯಕ್ತಿ ನಿಮ್ಮ ಲೈಫಿಗೆ ರೈಟ್ ಪರ್ಸನ್ ಅಲ್ಲ ಅಂತ ಗೈಡೆನ್ಸ್ ನಿಮಗೆ ಬರ್ತಾ ಇರುವಂಥದ್ದು. ಸೊ ಅವರು ನಿಮಗೆ ಯಾವುದೇ ರೀತಿ ಖುಷಿ ಆಗಲಿ, ನೆಮ್ಮದಿ ಆಗಲಿ ನಿಮಗೆ ರಿಲೇಷನ್ಶಿಪ್ನಲ್ಲಿ ಇದ್ದಾಗಲೂ ಸಹ ತಂದುಕೊಟ್ಟಿಲ್ಲ ಅಂತ ಬರ್ತಾ ಇದೆ. ತುಂಬ ಜನ ಮ್ಯಾರೇಜ್ ಆಗಿ ಡಿವೋರ್ಸ್ ಆಗಿರೋರು ನೋಡ್ತಾ ಇರ್ಬೋದು, ಅಥವಾ ನಿಮ್ಮ ಪಾರ್ಟ್ನರ್ ನಿಮಗೆ ಡಿವೋರ್ಸ್ ಬೇಕು ಅಂತಲೂ ಕೇಳ್ತಾ ಇರ್ಬೋದು. ಸೊ ಆ ಒಂದು ಸಿಚುವೇಷನಲ್ಲಿ ತುಂಬ ಜನ ಇಲ್ಲಿ ಈ ವಿಡಿಯೋ ನೋಡ್ತಾ ಇರ್ಬೋದು. ಆ್ಯಂಡ್ ಇನ್ನು ಕೆಲವೊಬ್ಬರ ವಿಷಯದಲ್ಲಿ ನಿಮಗೆ ರೀಸೆಂಟಾಗಿ ಗೊತ್ತಾಗಿರ್ಬೋದು, ಅವ್ರಿಗೆ ಬೇರೊಬ್ಬರ ಜೊತೆ ರಿಲೇಷನ್ಶಿಪ್ ಇದೆ, ಅಥವಾ ಬೇರೆಯವ್ರನ್ನ ಲವ್ ಮಾಡ್ತಾ ಇದ್ದಾರೆ, ಅಥವಾ ಬೇರೆಯವ್ರನ್ನ ಮದುವೆ ಆಗೋಕ್ಕೆ ರೆಡಿ ಇದ್ದಾರೆ ಅಂತ ನಿಮಗೆ ರೀಸೆಂಟಾಗಿ ಯಾವ ಒಂದು ವಿಷಯ ನಿಮಗೆ ಗೊತ್ತಾಗಿರುವಂಥದ್ದು ಅಂತ ಬರ್ತಾ ಇದೆ. ಆ್ಯಂಡ್ ನೀವು ಈ ರಿಲೇಷನ್ಶಿಪ್ಗೆ ಎಷ್ಟು ವೆಯ್ಟ್ ಮಾಡ್ತೀರಾ ಅಷ್ಟು ನಿಮಗೆ ಇನ್ನೂ ಸಹ ಪೇಯ್ನ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅವ್ರ ಕಡೆಯಿಂದ ನಿಮಗೆ ತುಂಬ ನೋವಾಗುವಂಥ ಚಾನ್ಸಸ್ ತುಂಬ ಇದೆ. ಇನ್ ಕೇಸ್ ನೀವಿಲ್ಲಿ ಅವ್ರನ್ನ ಕ್ವಶನ್ ಮಾಡೋಕ್ಕೆ ಹೋಗ್ಬೋದು, ಅಥವಾ ಏನೋ ಒಂದು ಕ್ಲಾರಿಟಿ ಕೇಳೋಕ್ಕೆ ಹೋಗ್ಬೋದು. ಅಲ್ಲಿ ಅವರು ನಿಮಗೆ ಇನ್ನೂ ಹರ್ಟ್ ಆಗೋ ಥರ ಮಾತಾಡ್ತಾರೆ. ಅವರ ಒಂದು ಡಿಸಿಷನ್ಗೆ ಅವರು ಅಷ್ಟೊಂದು ಸ್ಟಿಕ್ ಆನ್ ಆಗಿಬಿಟ್ಟಿದ್ದಾರೆ. ಇನ್ನೊಬ್ಬ ವ್ಯಕ್ತಿ ಬೇಕು ಅಂತ ಆಗಿರ್ಬೋದು, ಬೇರೆಯವ್ರ ಜೊತೆ ನಾನು ಇರ್ತೀನಿ, ನೀನು ಬೇಡ ಅಂತ ಆಗಿರ್ಬೋದು. ಅಷ್ಟರ ಮಟ್ಟಿಗೆ ಅವರು ಆ ಒಂದು ವ್ಯಕ್ತಿಗೆ ಅಟ್ರ್ಯಾಕ್ಟ್ ಆಗಿರ್ಬೋದು, ಅಥವಾ ಅವ್ರ ಜೊತೆಗೆ ಅಷ್ಟೊಂದು ಕನೆಕ್ಷನ್ ಅವ್ರಿಗೆ ಇವಾಗ ಸ್ಟಾರ್ಟ್ ಆಗ್ತಾ ಇರ್ಬೋದು. ಸೊ ಇಲ್ಲಿ ನೀವೇನೇ ನನಗೆ ಜಸ್ಟಿಸ್ ಬೇಕು ಅಂತ ನೀವು ಕೇಳೋಕ್ಕೆ ಹೋದ್ರೂ ಅವ್ರ ಕಡೆಯಿಂದ ನಿಮಗೆ ನೋವಾಗುವಂಥ ಮಾತುಗಳೇ ಬರ್ತಾ ಹೋಗುತ್ತೆ. ಆ್ಯಂಡ್ ಆಲ್ಸೋ ನೀವು ವೆಕೇಷನ್ ಪ್ಲ್ಯಾನ್ ಮಾಡ್ತಾಯಿದ್ರೆ ಸೊ ಅದಕ್ಕೆ ಹೋಗಿ ಬರ್ಬೋದು ಅಂತ ಬರ್ತಾಯಿದೆ. ಸೊ ತುಂಬ ದಿನದಿಂದ ನೀವು ಏನಾದರೂ ಟ್ರಿಪ್ ಪ್ಲ್ಯಾನ್ ಮಾಡ್ತಾಯಿದ್ರೆ, ಒಬ್ಬರೇ ಹೋಗಬೇಕು ಅಥವಾ ಫ್ರೆಂಡ್ಸ್ ಜೊತೆ ಹೋಗಬೇಕು ಅಂತ, ಡೆಫಿನೆಟ್ಲಿ ಅದು ಸಕ್ಸಸ್ ಆಗುವಂಥ ಟೈಮ್ ಬರ್ತಾ ಇರ್ಬೋದು. Because ನಿಮಗೆ ಒಂದು ವೆಕೇಷನ್ ಹೋಗಿ ಬಂದಾಗ ನಿಮ್ಮ ಮೈಂಡ್ ಚೇಂಜ್ ಆಗ್ಬೋದು.
ಆ್ಯಂಡ್ ಆಲ್ಸೋ ಈ ವ್ಯಕ್ತಿಗೆ ಇಲ್ಲಿ ಯಾವುದೇ ರಿಗ್ರೆಟ್ ಫೀಲ್ ಇಲ್ಲ. ನಿಮಗೆ ಚೀಟ್ ಮಾಡಿದಾಗಿರ್ಬೋದು, ನಿಮ್ಮ ಮೆಮೊರೀಸ್ ಆಗಿರ್ಬೋದು, ಅದ್ಯಾವುದೂ ಅವರಿಗೆ ಅಷ್ಟಾಗಿ ಕಾಡ್ತಾ ಇಲ್ಲ. Because ಅವರು ನ್ಯೂ ಪರ್ಸನ್ ಜೊತೆ ಹ್ಯಾಪಿಯಾಗಿದ್ದಾರೆ. ಆ್ಯಂಡ್ ಆಲ್ಸೋ ಅವರ ಕರಿಯರ್ ಮೇಲೆ ಅವರು ಫೋಕಸ್ ಮಾಡ್ತಾ ಇದ್ದಾರೆ. ಸೊ ಈ ಥರ ಇರುವಾಗ ನೀವು ಅವ್ರಿಗೆ ಯಾವುದೇ ಕಮಿಟ್ಮೆಂಟ್ ಕೇಳಿದ್ರೂ ಬರೋದಿಲ್ಲ. Because ನೀವಿಲ್ಲಿ ಸುಮ್ಮನೆ ಅವ್ರಿಗೆ ವೆಯ್ಟ್ ಮಾಡ್ತಾ ನಿಮ್ಮ ಟೈಮನ್ನು ವೇಸ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಇಲ್ಲಿ ನೀವಷ್ಟೇ ಲಾಯಲ್ ಆಗಿದ್ದರೆ ಸಾಕಾಗೋದಿಲ್ಲ, ಅವರು ಸಹ ಅಷ್ಟೇ ಲಾಯಲ್ ಆಗಿರಬೇಕಾಗತ್ತೆ. ಬಟ್ ಅವರಿಲ್ಲಿ ಆ ಲಾಯಲ್ಟಿನ ಉಳಿಸ್ಕೊಂಡಿಲ್ಲ. ಅವರು ಬೇರೊಬ್ಬರ ಜೊತೆ ರಿಲೇಷನ್ಶಿಪ್ನಲ್ಲಿದ್ದಾರೆ ಅಥವಾ ಬೇರೆಯವ್ರ ಜೊತೆ ಅವ್ರಿಗೆ ಮ್ಯಾರೇಜ್ ಸಹ ಫಿಕ್ಸ್ ಆಗಿರ್ಬೋದು ಆಲ್ರೆಡಿ. ಆ್ಯಂಡ್ ಈ ಒಂದು ರೀಡಿಂಗ್ ಪ್ರಕಾರ ನೀವು ಯಾರನ್ನ ಚೂಸ್ ಮಾಡ್ಕೊಂಡಿದ್ದೀರಾ, ನೀವು ಯಾರಿಂದ ತುಂಬ ಹರ್ಟಾಗಿ ಈ ಒಂದು ಸಿಚುಯೇಷನಲ್ಲಿ ಇದ್ದೀರಾ, ಈ ವ್ಯಕ್ತಿ ನಿಮ್ಮ ಲೈಫಿಗೆ ರೈಟ್ ಪಾರ್ಟ್ನರ್ ಅಲ್ಲ ಅಂತ ಬರ್ತಾ ಇದೆ. ಸೊ ಈ ಒಂದು ಟಾಕ್ಸಿಕ್ ರಿಲೇಷನ್ಶಿಪ್ಪಿಂದ ನೀವು ಮೂವ್ ಆನ್ ಆಗ್ಬೋದು. ಆ್ಯಂಡ್ ಆಲ್ಸೋ ಇಲ್ಲಿ ಬರ್ತಾ ಇದೆ, ನೀವು ಡೆಫಿನೆಟ್ಲಿ ಇವಾಗ ನಿಮಗೆ ಮೂವ್ ಆನ್ ಆಗಬೇಕು ಅಂತ ಅನ್ನಿಸ್ದಲೇ ಇದ್ದರೂ ಫ್ಯೂಚರಲ್ಲಿ ನೀವು ಮೂವ್ ಆನ್ ಆಗ್ತೀರಾ. ಇದು ಯಾರಿಗೆ ರೆಸೊನೇಟ್ ಆಗುತ್ತೆ ಅವ್ರಿಗೆ ಮಾತ್ರ ತಗೊಳ್ಳಿ. ಮತ್ತು ಕಮೆಂಟ್ ಸೆಕ್ಷನಲ್ಲಿ ಸೊ ಇದನ್ನು ಹೇಳೋದು ಮರೆತೆ, ತುಂಬ ಕಮೆಂಟ್ಸ್ ಬೇರೆ ಥರನೇ ಬರ್ತಾ ಇದೆ. ಸೊ ನಾನು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮಾಡ್ತೀನಿ, ಅದು ನನಗೆ ಯಾವಾಗ ಇಂಟ್ಯೂಷನ್ ಹೇಳುತ್ತೆ ನಾನು ಆಗ ಮಾಡ್ತೀನಿ, ಯಾವಾಗ ನನಗೆ ಇಂಟ್ಯೂಷನ್ ಟ್ಯಾರೋ ಮಾಡು ಅಂತ ಹೇಳುತ್ತೆ ನಾನು ಆಗ ಮಾಡ್ತೀನಿ. ಸೊ ನಂಗೆ ಅಲ್ಲಿ ಮತ್ತೆ ಕಮೆಂಟ್ ಮಾಡಬೇಡಿ ಪದೇ ಪದೇ. ಯಾರೋ ಒಬ್ಬರು ಪದೇ ಪದೇ ಎಲ್ಲ ವೀಡಿಯೋದಲ್ಲೂ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಸಿಚುಯೇಷನಲ್ಲಿ ನಿಮಗೆ ಹೀಲ್ ಆಗೋಕ್ಕೆ ಕಷ್ಟ ಆಗ್ತಾ ಇರ್ಬೋದು. Because ನೀವಿಲ್ಲಿ ಒಬ್ಬರೇ ಅಂತ ಫೀಲ್ ಮಾಡ್ತಾ ಇದ್ದೀರಾ. Because ನಿಮಗೆ ಈ ಒಂದು ಟೈಮಲ್ಲಿ ಯಾವುದೇ ಫ್ರೆಂಡ್ಸ್ ಅಥವಾ ನಿಮಗೆ ಸಮಾಧಾನ ಮಾಡೋಕ್ಕಾಗಿರ್ಬೋದು ಯಾರೂ ಇಲ್ಲ ಅಂತ ನಿಮಗೆ ಅನ್ನಿಸ್ತಾ ಇದೆ. ಆ್ಯಂಡ್ ತುಂಬ ಜನಕ್ಕೆ ಲೋನ್ಲಿ ಫೀಲ್ ಆಗ್ತಾ ಇರ್ಬೋದು. ಈ ಒಂದು ಮೊಮೆಂಟಲ್ಲಿ you need a hug ಅಂತ ಬರ್ತಾ ಇದೆ. ಸೊ ಯಾರನ್ನಾದರೂ ನಿಮಗೆ ಗಟ್ಟಿಯಾಗಿ ತಪ್ಕೊಂಡು ಅಳಬೇಕು ಅಂತ ಅನ್ನಿಸ್ತಾ ಇದೆ, ಬಟ್ ಅಲ್ಲಿ ಯಾರೂ ಸಹ ಇಲ್ಲ. ಅದು ನಿಮಗೆ ತುಂಬ ಕಾಡ್ತಾ ಇರ್ಬೋದು.
ಸೊ ಡೆಫಿನೆಟ್ಲಿ ಈ ಒಂದು ರಿಲೇಷನ್ಶಿಪ್ಪಿಂದ ಮೂವ್ ಆನ್ ಆಗೋದು ತುಂಬ ಬೆಟರ್ ಅಂತ ಹೇಳ್ತೀನಿ. So thank you so much. ಈ ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಯಾರೆಲ್ಲ ನೋಡಿದ್ರಿ, ಇನ್ ಕೇಸ್ ನಿಮಗೆ ಪರ್ಸನಲ್ ಕನ್ಸಲ್ಟೇಷನ್ ಬೇಕಾದರೆ WhatsApp ನಂಬರ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅದಕ್ಕೆ ನೀವು WhatsApp ಮೆಸೇಜನ್ನು ಮಾಡ್ಬೋದು. ಆ್ಯಂಡ್ ಆಲ್ಸೋ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಯಾವುದು ರೆಸೊನೇಟ್ ಆಯಿತು ಅದನ್ನು ತೊಗೊಳ್ಳಿ, ಯಾವುದು ರೆಸೊನೇಟ್ ಆಗಿಲ್ಲ ಅದನ್ನು ಬಿಟ್ಬಿಡಿ. ಆ್ಯಂಡ್ ಕಸ್ಟಮೈಸೇಷನ್ ಬ್ರೇಸ್ಲೆಟ್ಸ್ ಅಥವಾ love and relationship bracelet, career bracelet ಇದೆಲ್ಲವೂ ಸಹ ಅವೈಲಬಲ್ ಇದೆ. ಲಿಂಕ್ ಬಂದು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. WhatsApp ಮಾಡ್ಬೋದು ಅಥವಾ ಆ ಒಂದು ವಿಡಿಯೋ ನೋಡಿಬಿಟ್ಟು ಅದಾದಮೇಲೆ ನೀವು WhatsApp ಮಾಡ್ಬೋದು. Thank you so much.